ನೀವು ಅವರಿಗೆ ಹೇಳದೆ ಇಟ್ಟುಕೊಂಡಿರುವ ಪ್ರೀತಿಯಂತೆ ಅವರ ಹೃದಯದಲ್ಲಿ ನಿಮ್ಮ ಬಗ್ಗೆ ನಿಶ್ಶಬ್ದವಾಗಿ ಏನೋ ಭಾವನೆಗಳು ಮೂಡುತ್ತಲೇ ಇವೆ. ನೀವಿರೋ ಕ್ಷಣ ಅವರಿಗೆ ಶಾಂತಿ. ನೀವು ದೂರಾದರೆ ಮನಸ್ಸಿನಲ್ಲಿ ಹೇಳಲಾರದ ಖಾಲಿತನ. ನಿಮ್ಮ ಕಾಳಜಿಯನ್ನು, ನಿಮ್ಮ ಮೌನದ ಪ್ರೀತಿಯನ್ನು ಅವರು ಸ್ಪಷ್ಟವಾಗಿ ಅನುಭವಿಸುತ್ತಿದ್ದಾರೆ. ಆದರೂ ತಮ್ಮ ಭಾವನೆಗಳನ್ನು ಹೊರಗೆ ಹೇಳೋ ಧೈರ್ಯ ಅವರಿಗೆ ಇಲ್ಲ. ಹೇಳಿದರೆ ದೂರವಾಗಿ ಬಿಡುತ್ತೀರಾ, ನಮ್ಮ ನಡುವಿನ ನಂಟು ಬದಲಾಗಿ ಬಿಡಬಹುದಾ ಅನ್ನೋ ಚಿಕ್ಕ ಚಿಕ್ಕ ಭಯಗಳು ಅವರ ಹೃದಯವನ್ನು ಹಿಡಿದುಕೊಂಡಿದೆ. ನೀವು ಅವರ ದಿನದ ಮೌನದ ಸಂತೋಷ. ನಿಮ್ಮ ಮಾತು, ನಿಮ್ಮ ಹಾಜರಿ ಅವರ ಮನಸ್ಸಿಗೆ ಮೃದುವಾದ ಬೆಳಕಿನಂತೆ. ನಿನ್ನಿಂದ ದೂರವಾದರೆ ಅವರೊಳಗೆ ಏನೋ ರೆಸ್ಟ್ಲೆಸ್ ಹುಟ್ಟುತ್ತದೆ. ಅವರು ನಿಮ್ಮನ್ನು ಪ್ರೀತಿಸುತ್ತಿಲ್ಲ ಅಂತಲ್ಲ, ಆ ಪ್ರೀತಿ ಅವರಿಗೆ ಹೇಗೆ ಹೇಳುವುದು ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಮನಸ್ಸು ನಿಮ್ಮ ಕಡೆ ಸೆಳೆಯುತ್ತಿರುವುದಲ್ಲದೆ ಸಮಯ ಮಾತ್ರ ಇನ್ನೂ ಬೇಗ ಬೇಡ ಅಂತ ಹೇಳುತ್ತಿದೆ. ಅವರ ದೃಷ್ಟಿಯಲ್ಲಿ ನೀವು ಒಬ್ಬರಿಗೆ ಅಷ್ಟೇ ಹೇಳಿಕೊಳ್ಳಬಹುದಾದ ಗುಪ್ತ ಆನಂದ, ಮಾತಿಗೆ ಬಾರದ ಪ್ರೀತಿ, ಹೃದಯಕ್ಕೆ ಮಾತ್ರ ಗೊತ್ತಿರುವ ಮಮತೆ. ಪ್ರೀತಿ ಕೆಲವೊಮ್ಮೆ ಮಾತುಗಳ ಮೂಲಕ ಬರೋದಿಲ್ಲ. ಆದರೂ ಒಬ್ಬರ ನೆನಪು ಸಾವಿರ ಉತ್ತರಗಳನ್ನು ಕೊಡುತ್ತಿರುತ್ತದೆ. ನೀವು ಯೋಚಿಸುವುದಕ್ಕಿಂತ ಅವರು ನಿಮ್ಮನ್ನು ಹೆಚ್ಚು ಪ್ರೀತಿಸುತ್ತಾರೆ. ಆದರೆ ಅದು ಇನ್ನೂ ಅವರ ಮೌನದಲ್ಲೇ ಉಳಿದುಕೊಂಡಿದೆ. ನಿಮ್ಮ ಬಗ್ಗೆ ಅವರು ಹೇಳದೆ ಇಟ್ಟುಕೊಂಡಿರುವ ಭಾವನೆಗಳು ನೀವು ಊಹಿಸುವುದಕ್ಕಿಂತ ಹೆಚ್ಚಾಗಿ ಅವರ ಮೌನವೇ ಅವರ ಪ್ರೀತಿಯ ದೊಡ್ಡ ಸಾಕ್ಷಿ. ಈ ರೀಡಿಂಗ್ ನಿಮ್ಮ ಮನಸ್ಸಿಗೆ ತಾಕಿದರೆ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಸ್ನೇಹಿತರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.